ಸಾರಿಗೆ ನೌಕರರು ಇಂದು ಮುಷ್ಕರವನ್ನ ಮಾಡ್ತಾ ಇದ್ದಾರೆ. ಹಲವು ಬೇಡಿಕೆಗಳನ್ನ ರಾಜ್ಯ ಸರ್ಕಾರದ ಮುಂದೆ ಇಟ್ಟು ಆ, ಹೋರಾಟವನ್ನ ಮಾಡ್ತಾ ಇದ್ದಾರೆ. ಬಟ್ ಆದ್ರೆ ರಾಜ್ಯ ಸರ್ಕಾರ ನೀವು ಹೋರಾಟವನ್ನ ಮಾಡ್ಕೊಳ್ಳಿ, ನಾವಂತೂ ಏನು ಸ್ಪಂದನೆ ಕೊಡೋದಿಲ್ಲ ಅನ್ನೋ ನಿಟ್ಟಿನಲ್ಲಿ ಇರುವಂತದ್ದು. ಇವತ್ತು ನೋಡ್ತಾ ಇರ್ಬೋದು, ನನ್ನ ಹಿಂದೆ ಏನು ಗೌರ್ಮೆಂಟ್ bus stand ಇತ್ತು, ಇವತ್ತೆಲ್ಲ ಕೂಡ ಬರೀ ಪ್ರೈವೇಟ್ ಬಸ್ಗಳೇ ಇಲ್ಲಿ ನಿಂತಿರುವಂತದ್ದು. ಸೊ ಎಲ್ಲಾ ಕಡೆನೂ ಕೂಡ ಪ್ರಯಾಣಿಕರು ಪರದಾಡುವಂತಾಗಿದೆ. ಬನ್ನಿ, ಇಲ್ಲೊಬ್ರು ಪ್ರಯಾಣಿಕರಿದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗೋಣ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಸರ್ ನಿಮ್ಮ ಹೆಸರು?
ನಾಗರಾಜು ಅಂತ ಹೇಳಿ.
ಸರ್, ಇವತ್ತು ರಾಜ್ಯ ಸರ್ಕಾರ ಏನು ಬೇಡಿಕೆಗಳನ್ನ ಈಡೇರಿಸೋದಕ್ಕೆ ರೆಡಿ ಇಲ್ಲ. ಈ ಕಡೆ ಸಾರಿಗೆ ನೌಕರರು ನಾವು ಮುಷ್ಕರನ ಕೈ ಬಿಡೋದಿಲ್ಲ ಅಂತಿದ್ದಾರೆ, ಬಸ್ಗಳು ತೊಂದರೆ ಆಗ್ತಾ ಇದೆ. ಏನ್ ಹೇಳ್ತೀರಾ ಸರ್ ಇದ್ರ ಬಗ್ಗೆ?
ಎಲ್ಲ ಅವರು ಏನು ಹೇಳಿದ್ರು ನಮಗೆ ತೊಂದರೆ ಆಗ್ತಾ ಇದೆ ಮೇಡಮ್, ಬೇರೆಯವ್ರಿಗೇನು ತೊಂದರೆ ಆಗಲ್ಲ ಇದರಲ್ಲಿ.
ಹ್ಮ್
ಸಾರಿಗೆ ನೌಕರರಿಗೆ ಸಂಬಳದ ಸಮಸ್ಯೆ ಇರ್ಬೋದು, ಗೌರ್ಮೆಂಟ್ನವ್ರಿಗೆ ದುಡ್ಡಿನ ಸಮಸ್ಯೆ ಇರ್ಬೋದು.
ಹ್ಮ್
ಬಟ್ ನಮಗೆ ಪ್ರಯಾಣಿಕರಿಗೆ ಏನಾಗೈತೆ ಅಂದರೆ ಓಡಾಡೋದಕ್ಕೆ ಈಗ ತೊಂದರೆ ಆಗೈತೆ. ಬಂದು ಬಸ್ ಸ್ಟ್ಯಾಂಡಲ್ಲಿ ನಿಂತ್ಕೊಂಡಿದ್ದೀನಿ.
ಹ್ಮ್
ಬೆಳಿಗ್ಗೆ ಐದು ಗಂಟೆಗೆ ಮನೆ ಬಿಟ್ಟೆ, ಪ್ರೈವೇಟ್ ಬಸ್ಸಿಗೆ ಬಂದೆ, ಕೋರ್ಟ್ ಇತ್ತು.
ಹ್ಮ್
ಕೋರ್ಟ್ ಮುಗಿಸ್ಕೊಂಡು ಇಲ್ಲಿ ಬಂದು ಎರಡು ಅವರಿಂದ ಕಾಯ್ತಾ ಇದ್ದೀನಿ, ಯಾವುದು ಬಸ್ಸು ಇಲ್ಲ.
ಹ್ಮ್
ಆ, ಬ- ಸಮಸ್ಯೆ ಆಗಿರೋದು ನಮ್ಮಂಥವ್ರು ನಿಮ್ಮಂಥವ್ರಿಗೆ.
ಸರ್, ಈ ಜಗಳದಲ್ಲಿ ಯಾರು ತಪ್ಪು ಅಂತ ನಿಮ್ಗನ್ಸುತ್ತೆ?
ತಪ್ಪು ಇಡೀ ದೇಶದ್ದೇ ಐತೆ ಮೇಡಮ್, ಅದ್ರ ಬಗ್ಗೆ ನಾನೇನು ಹೇಳೋಕ್ಕಾಗಲ್ಲ.
ಹ್ಮ್
ಇಡೀ ದೇಶದಲ್ಲಿ ಪ್ರತಿಯೊಬ್ಬರದು, ನಾವೊಬ್ಬರದು ಅಂತಲ್ಲ, ಸಾಮಾನ್ಯ ನಾಗರಿಕರದು, ಸಾಹುಕಾರರದು, ಬಡವರದು, ಅಧಿಕಾರಿಗಳದು, ರಾಜಕಾರಣಿಗಳದು, ಈ ದೇಶದಲ್ಲಿ ಪ್ರತಿಯೊಬ್ಬರದು ಸಮಸ್ಯೆನೇ, ಎಲ್ಲರದು ತಪ್ಪೇ.
ಹ್ಮ್ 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 ಈಗ ಸಾರಿಗೆ ನೌಕರರು ಏನಿದ್ರು ಅವರು ಬಾಕಿಯನ್ನ ಕೊಡಿ ಅಂದ್ರೆ ಏನ್ ಉಳಿಸ್ಕೊಂಡಿದ್ರೆ ನಮ್ ಸಂಬಳ ನಮಗೆ ಕೊಡಿ ಅಂತ ಕೇಳ್ತಾ ಇದಾರೆ. ಬಟ್ ಆದ್ರೆ ನೆನ್ನೆ ಏನ್ ಸಭೆ ನಡೀತು, ಆ ಸಭೆಯಲ್ಲಿ ಇಲ್ಲ ಅಂತ ಒಂದು ಮಾತು ಕೂಡ ಆಗಿದೆ. ಸೊ ಇದಕ್ಕೆ ಏನಂತೀರಾ ಸರ್ ನೀವು?
ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ ಮೇಡಮ್. ನನಗೆ ಸಮಸ್ಯೆ ಆಗೋದು ಅಷ್ಟೇ ಕೇಳ್ಬೋದು.
ಹ್ಮ್ ಹ್ಮ್
ನಾನು ಯಾವುದೂ ನಾನು ಟಿ ವಿ ನೋಡಿಲ್ಲ, ಇನ್ನೊಂದಿಲ್ಲ, ಮತ್ತೊಂದಿಲ್ಲ.
ಹ್ಮ್
ಬಟ್ ನಾವು ಎಲೆಕ್ಷನ್ ಟೈಮ್ ಬಂದಾಗ ವೋಟ್ ಹಾಕುವಾಗ ಯೋಚನೆ ಮಾಡಿ ಹಾಕಿದರೆ ಅನುಕೂಲ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅಷ್ಟು ಬಿಟ್ಟರೆ ಇನ್ನೇನು ಹೇಳೋಕ್ಕಾಗಲ್ಲ.
ಹ್ಮ್
ಬಟ್ ಪ್ರತಿಯೊಬ್ಬರು ಎಲೆಕ್ಷನ್ನಿನ ದಿವಸ ಯೋಚನೆ ಮಾಡಿ ಓಟ್ ಹಾಕ್ಬೇಕಷ್ಟೇ.
ಹ್ಮ್ ಹ್ಮ್
ಅದು ಬಿಟ್ಟರೆ ಇನ್ನೇನು ಇಲ್ಲ, ಉಳಿದಿಲ್ಲ ದೇಶದಲ್ಲಿ.
ಓಕೆ
ಯಾವುದು ಪಕ್ಷ ಆಗಿರ್ಬೋದು, ಯಾವ ಅಧಿಕಾರಿ ಆಗಿರ್ಬೋದು, ನಮ್ಗೆ ಯಾರೂ ಸಹಾಯಕ್ಕೆ ಬರಲ್ಲ.
ಹ್ಮ್
ಬಟ್ ನಮಗೆ ನಾವೇ ದುಡಿಬೇಕು, ನಮಗೆ ನಾವೇ ತಿನ್ನಬೇಕು, ನಮಗೆ ನಾವೇ ಓಡಾಡಬೇಕು.
ಹ್ಮ್
ನಾವು ಕಟ್ಟಿರೋ ಟ್ಯಾಕ್ಸ್ಗೆ ಏನಾನ bus ಬಿಟ್ಟರೆ ಹೋಗ್ಬೋದು, ಬಿಡಲ್ಲ ಅಂದರೆ ಕೂತ್ಕೊಂಡು ಇಲ್ಲೇ ಉಪವಾಸ ಸಾಯ್ಬೋದು.
ಹ್ಮ್ ಹ್ಮ್
ಅಷ್ಟು ಬಿಟ್ಟರೆ ಇನ್ನೇನು ಹೇಳೋಕ್ಕಾಗಲ್ಲ ಮೇಡಮ್. ಇವತ್ತು ಯಾವುದೂ ಓಪನ್ ಆಗಿ ಹೇಳೋಕ್ಕೂ ಭಯನೇ, ಯಾವುದು ಮಾತಾಡೋಂಗೂ ಇಲ್ಲ.
ಹ್ಮ್ ಹ್ಮ್ ಹ್ಮ್
ನಮ್ಮ ಕಷ್ಟನ ನಾವು ತಿಂದ್ಕೊಂಡು ಹೋಗ್ಬೇಕು. ಸಾರಿಗೆ ನೌಕರರಾಗ್ಬೋದು, ನಾವು ಸೆಲ್ಫ್ ಎಂಪ್ಲಾಯ್ ಆಗ್ಬೋದು, ಗೌರ್ಮೆಂಟ್ ಅಧಿಕಾರಿ ಆಗ್ಬೋದು, ಇನ್ನೊಬ್ರು ಆಗ್ಬೋದು. ಅವ್ರವ್ರ ನೋವನ್ನು ಅವ್ರವರೇ ತಿಂದ್ಕೊಂಡು ಅವರೇ ಬಚ್ಚಿಕೊಂಡು ಹೋಗ್ಬೇಕು.
ಹ್ಮ್ ಹ್ಮ್
ತುಂಬ ಸಮಸ್ಯೆ ಆಗ್ತಾ ಇದೆ ಮೇಡಮ್, ಏನು ಹೇಳೋಕ್ಕಾಗಲ್ಲ.
ಹ್ಮ್ ಹ್ಮ್
ನಮ್ಮಂಥವ್ರು ಕೂಲಿ ಹೋಗೋಕ್ಕೂ ಆಗಲ್ಲ. ಈಗ ಕೂಲಿ ಹೋದ್ ಇಷ್ಟು ದಿನ ಚೆನ್ನಾಗಿದ್ರಿ, ಈಗ ಯಾಕೆ ಕೂಲಿ ಹೋಗ್ತೀರಾ ಅಂತಾರೆ. ರೇಷನ್ಗೆ ಒಂದು ಸಾವಿರ ರೂಪಾಯಿ ತಗೊಂಡು ಹೋದ್ರೆ ಬರೀ ಅಕ್ಕಿ ಬರಲ್ಲ.
ಅದಕ್ಕೋಸ್ಕರ ದುಡಿಯೋದ್ರ ಕಡೆ ಜಾಸ್ತಿ ಗಮನ ಕೊಡ್ಬೇಕಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ ಮೇಡಮ್.
ಬೆಳಗ್ಗೆ ಎಷ್ಟೊತ್ತಿಗೆ ಬಂದಿತ್ತು ಸರ್ ಬಸ್ ಸ್ಟ್ಯಾಂಡಿಗೆ ನೀವು?
ಐದು ಗಂಟೆಗೆ ಬಂದೆ ಮೇಡಮ್.
ಇನ್ನೂ ಕೂಡ ಬಸ್ ಸಿಕ್ಕಿಲ್ಲ?
ಇಲ್ಲ, ಐದು ಗಂಟೆಯಿಂದ ನಾನು ಬಂದಿದ್ದೀನಿ.
ಹ್ಮ್
ಐದು ಗಂಟೆಯಿಂದ ಶಿರಾದಿಂದ ಇಲ್ಲಿಗೆ ಬಂದಿರೋದು.
ಹ್ಮ್
ಈಗ ಇಲ್ಲಿಂದ ಎರಡು ಅವರ್ ಕಾಯ್ತಾ ಇದ್ದೀನಿ, ಬಸ್ ಯಾವುದು ಸಿಕ್ಕಿಲ್ಲ.
ಹ್ಮ್ ಹ್ಮ್ ಹ್ಮ್
ಭಗವಂತನೇ ಕಾಪಾಡ್ಬೇಕೀಗ ಅಷ್ಟೇ. ಯಾರು ಜನಗಳನ್ನ ಕಾಪಾಡಕ್ಕಾಗಲ್ಲ.
ಹ್ಮ್
ಸತ್ಯ ಸಾಯಲ್ಲ, ಸುಳ್ಳು ಬದುಕಲ್ಲ.
ಹ್ಮ್
ನಮಗೆ ಅಂತ ಯಾವ್ದಾನ ಒಂದು ಬಸ್ ಇರುತ್ತೆ, ಅಥವಾ ಯಾರನ್ನ ನಿಮ್ಮಂಥವ್ರು ವ್ಯಕ್ತಿಗಳು ಯಾರನ್ನ ಸಹಾಯ ಮಾಡ್ತಾರೆ, ಅದನ್ನ ನಂಬಿ ಜೀವನ ಮಾಡ್ಬೇಕೆ ಬಿಟ್ರೆ ಇನ್ ಬೇರೆ ಯಾರಿಂದನೂ ಸಹಾಯ ಆಗಲ್ಲ.
ಹ್ಮ್ ಹ್ಮ್
ನಮ್ಮ ಕರ್ಮ ನಮ್ಮಿಂದೆ, ನಮ್ಮ ಧರ್ಮ ನಮ್ಮಿಂದೆ ಅಷ್ಟೇ.
ಕೇಳಿದ್ರಲ್ಲ ವೀಕ್ಷಕರೇ, ಒಂದ್ ರೀತಿಯಾಗಿ ಭಗವಂತನೇ ಬಂದು ಕಾಪಾಡ್ಬೇಕು ಅನ್ನೋ ನಿಟ್ಟಿನಲ್ಲಿ ಪ್ರಯಾಣಿಕರು ಮಾತನಾಡ್ತಿರುವಂಥದ್ದು. ಯಾವುದು ಕೂಡ ಬಸ್ ಇಲ್ಲ. ಕೆಲವೊಂದು ಪ್ರೈವೇಟ್ ಬಸ್ಗಳನ್ನ ಸರ್ಕಾರ ಬಿಟ್ಟಿರ್ಬೋದು, ಬಟ್ ಆದ್ರೆ ನಮ್ಗಿರೋ ಜನಸಂಖ್ಯೆಗೆ ಆ ಪ್ರೈವೇಟ್ ಬಸ್ಗಳೆಲ್ಲ ಎಟ್ಕುತ್ತಾ, ಅವ್ರಿಗೂ ಕೂಡ ಅದಾಗುತ್ತಾ, ಅದು ಯೋಚನೆಯನ್ನ ಮಾಡ್ಬೇಕಾಗತ್ತೆ. ನೋಡ್ತಾ ಇರಿ Karnataka TV, ಇದು ಕನ್ನಡಿಗರ ಧ್ವನಿ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.